ಕಸ್ಟಮರ್ ಖುಷಿಯಾಗಿ ತಗೊಂಡು ಹೋಗ್ಬೇಕು. ನಮ್ಮಲ್ಲಿ ನೆಕ್ಸಾ ಕಾರ್ಸಿಗೆ ಬಂದ್ರೆ ಪರವಾಗಿಲ್ಲಪ್ಪ, ಒಳ್ಳೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ ಅಂದ್ಬಿಟ್ಟು ಕಸ್ಟಮರ್ ಖುಷಿಯಾಗಿ ತಗೊಂಡು ಹೋಗ್ಬೇಕು ನಮ್ಮಲ್ಲಿ.
ಓಕೆ, ಇದು ಒಂದೇನೋ ಇರೋದು, ಇನ್ನೊಂದಿದೆ innova, ಇನ್ನೂ ಒಂದಿದೆ ಅಂತ ಎರಡು innova ಇದೆ.
ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡೋಣ ಸರ್. ಇನ್ನೂ ಒಂದು ಗಾಡಿ ತೋರಿಸ್ತೀನಿ ಸರ್, ಇನ್ನೂ ಒಂದು ಗಾಡಿ ತೋರಿಸ್ತೀನಿ.
ಹಾ ಓಕೆ,
ಗಾಡಿ ತುಂಬ ಚೆನ್ನಾಗಿದೆ. ನಾಲ್ಕು ಲಕ್ಷಕ್ಕೆ ಒಂದು ಶಿಫ್ಟು ಶಿಫ್ಟ್ ಗಾಡಿ ಬರಲ್ಲ, ಬರೀ ನಾಲ್ಕು ಲಕ್ಷಕ್ಕೆ ಕೊಡ್ತೀನಿ.
ಹೌದು, ನಾಲ್ಕು ಲಕ್ಷಕ್ಕೆ ಸಿಗಲ್ಲ.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಇದು ಕೋಟಿಂಗ್ ಇರೋದು. ಓನರ್ ಮಾತ್ರ ನಾಲ್ಕು ಓನರ್ ಆಗಿದೆ, ಅದು ಸಿಂಗಲ್ ಓನರ್ ಗಾಡಿ.
ಓಕೆ, ಹೌದು.
ಇದು ಕೂಡ ನಾಲ್ಕು ಲಕ್ಷ ಕೊಡೋಣ ಹೋಗಿ. ಫಿಫ್ಟೀನ್ ಮಾಡಲು ಸಿಂಗಲ್ ಓನರ್, ಎರಡು ಲಕ್ಷ ಕೋಟಿಂಗ್ ಇರೋದು, ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
ಹಾ, ಒಂದು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಲೆವೆನ್ ಮಾಡಲು ಏಟ್ ಸೀಟರ್ ವೆಹಿಕಲ್ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ Omni ಗುರು.
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ, ಐವತ್ತು ಸಾವಿರ ರೂಪಾಯಿ. ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಇರೋದು, ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಹಾ ಎರಡು
ಲಕ್ಷ ಐದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ.
ಹಾ
ಬನ್ನಿ ಸರ್, ಮುಂದೆ ಬರಲಿ, ಗಾಡಿ ಓಡಿಸ್ ನೋಡ್ಕೊಳ್ಳಿ, ಟೆಸ್ಟ್ ಡ್ರೈವ್ ಮಾಡಲಿ.
ಹೌದು. ಹಾ
ಗಾಡಿ ಗುಡ್ ಕಂಡೀಷನ್ ಆಗೈತೆ, ರೀಪ್ಲೇಸ್ಮೆಂಟ್ ಯಾವುದಿಲ್ಲ.
ಹಾ
ಒಂದು ಐದು ಲಕ್ಷದ ಹತ್ತು ಸಾವಿರ ಕೋಟಿಂಗ್ ಇರೋದು, ಐದು ಲಕ್ಷದ ಐದು ಲಕ್ಷ ಐದು ಲಕ್ಷಕ್ಕೆ ಮಾಡೋಣ ಬಿಡಿ sir.
Fine.
Second owner L X I, ಬರೀ ಬರೀ ಎಂಬತ್ತು ಸಾವಿರ.
ಹಾ, ಪ್ರೈಸು ಬರೀ ಎಂಬತ್ತು ಸಾವಿರ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube ಚಾನಲ್. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇವತ್ತು ನಾಗರ್ಬಾವಿಯ Nexcar ಶೋರೂಮ್ಗೆ ಬಂದಿದ್ದೀವಿ. ನೋಡ್ತಿದ್ದೀರಾ, ಮೂರ್ತಿ ಅಣ್ಣ ಕೂಡ ಇದ್ದಾರೆ. Nexcar ಶೋರೂಮ್ಗೆ ಮೂರ್ತಿ ಅಣ್ಣ ಅವರು ಪ್ರತಿಯೊಂದು ಪ್ರೈಸ್ ಹೇಳಿದ್ರೆ, ಯಾಕಂದ್ರೆ ಈ ಶೋರೂಮ್ಗೆ ಅವರಿದ್ರೆ ಒಂಥರ ಕಳೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಕಾರ್ನ ಒಂದು ಬೆಸ್ಟ್ ಪ್ರೈಸ್ ತಿಳ್ಕೊಳ್ಳೋಣ. ಈ ಲೊಕೇಶನ್ ಕೂಡ ಎಲ್ಲು ಅಂತ ಅವ್ರ ತಾನೇ ತಿಳ್ಕೊಳ್ಳೋಣ. ಮೂರ್ತಿ ಅಣ್ಣ, ಹೇಗಿದ್ದೀರಾ?
ಸರ್ ಆರಾಮಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ವ್ಯೂವರ್ಸ್ಗೆ ಇವತ್ತು ನಿಮ್ ಶೋರೂಮ್ ಅಲ್ಲಿ ಒಂದು ಬೆಸ್ಟ್ ಪ್ರೈಸ್ ಕಡಿಮೆ ಬಜೆಟ್ ಅಲ್ಲಿ ಅಂತಂದ್ರೆ ಯಾವ ರೇಟ್ ಅಲ್ಲಿ ಇದೆ?
ಹಾಂ ಹೇಳಿ ಸರ್. ಎಂಬತ್ತು ಸಾವಿರದಿಂದ ಇದೆ.
ಎಂಬತ್ ಸಾವಿರ ರೂಪಾಯಿಗೆ ಎಂಬತ್ ಸಾವಿರ ರೂಪಾಯಿಗೆ ಬಡವ್ರ ಬಾದಾಮಿ ಕಾರ್ ಕೂಡ ಕೊಡ್ತಾರೆ.
ಹೌದು ಸರ್, ಖಂಡಿತ
ಈ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಫಸ್ಟ್ ತಿಳ್ಸ್ಕೊಳ್ಳೋಣ. ಈ ಲೊಕೇಶನ್ ಬರ್ಬೇಕು ಅಂತಂದ್ರೆ ನಮ್ಮ ವ್ಯೂವರ್ಸ್ ಎಲ್ಲಿ ಬರ್ಬೇಕು ಸ್ವಲ್ಪ ತಿಳ್ಸ್ಕೊಬಿಡಿ ಮೂರ್ತಿ ಅಣ್ಣ.
ಸರ್. ಎಕ್ಸಾಕ್ಟ್ ಲೊಕೇಶನ್ ಬಂದು Nagarbhavi NammoraThindi Hotel ನೋಡಿ, NammoraThindi Hotel ಆಪೋಸಿಟ್ ಕಾಣಿಸುತ್ತೆ.
ಓಕೆ,
ಅದ್ರ ಮುಂದೆ ಅಂಡರ್ ಪಾಸ್ ಬರುತ್ತೆ. ಅಂಡರ್ ಪಾಸ್ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂತು ಅಂದ್ರೆ ನೋಡಿ ಸರ್, ನಮ್ಮ Nexa Cars ಬೋರ್ಡೇ ಕಾಣಿಸುತ್ತೆ
Next car ಕೂಡ ನೋಡಿದ್ರಲ್ಲ, ನಿಮ್ಗೆ ಬ್ಯಾಂಗ್ಳೂರ್ ನಾಗರಬಾವಿ ಹತ್ರ ನಿಮ್ಗೆ ನಮ್ಮೂರ್ ತಿಂಡಿ ಆಪೋಸಿಟ್ ಅಲ್ಲೇ ಇದೆ, ಫ್ಲೇವರ್ ಇದೆ ಎದುರುಗಡೆ. ನಿಮ್ಗೆ ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ತಿಳ್ಕೊಂಡು ಒಂದು ಬೆಸ್ಟ್ ಕಾರ್ನ ಯಾರು ತಗೋಬೇಕು ಅಂತ ಹೇಳಿದ್ರೆ ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಕಡಿಮೆ ಬಜೆಟ್ ಅಲ್ಲಿ ಆಲ್ಟೋ ಹುಡುಕ್ತಾ ಇದ್ದೀರಾ ಮೂರ್ತಿ ಅಣ್ಣ, ಆಲ್ಟೋ ಮಾಡಲು
ಸರ್. ಇದು ಬಂದು two thousand seven ಮಾಡಲು, second owner, L X I, ಬರೀ ಬರೀ ಎಂಬತ್ತು ಸಾವಿರ, ಬರೀ ಎಂಬತ್ತು ಸಾವಿರ
ಹಾ ಪ್ರೈಸ್ ಬರೀ ಎಂಬತ್ ಸಾವಿರ, ಬರೀ ಎಂಬತ್ ಸಾವಿರ ಬೈಕ್ ಬೆಲೆಯಲ್ಲಿ ನಿಮ್ಗೆ ಆಲ್ಟೋ ಸಿಗ್ತಾ ಇದೆ. ಮೂರ್ತಿ, ನೆಕ್ಸ್ಟ್ ಯಾವ್ದು ಕಾರು?
ಸರ್. ಇದು ಬಂದು I twenty two thou two thousand twelve ಮಾಡಲು, ಆಸ್ತಾ ಟಾಪ್ ಅಂಡ್ ಮಾಡಲು, A C, power steering, power window, mag wheel, air bag ಎಲ್ಲ ಬರುತ್ತೆ.
Okay, model
ಗಾಡಿ ಚೆನ್ನಾಗಿದೆ, ಸಣ್ಣ ಪುಟ್ಟ ಕೆಲಸ ಆಗಿದೆ ಸರ್.
ಓಕೆ,
ಇದು ಬಂದು ಮೂರು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
ಮೂರ್ ಲಕ್ಷದ ಇಪ್ಪತ್ತು ಸಾವಿರ, ಮೂರು ಇಪ್ಪತ್ತಕ್ಕೆ ಈ ಕಾರ್ ಕೂಡ ಸಿಗ್ತಾ ಇದೆ ನಿಮ್ಗೆ.
ಹೌದು ಸರ್, I twenty
ಒಂದು ಈ ಕಾರ್ ಕೂಡ ಈ ಕಾರ್ ಕೂಡ ನೋಡ್ತಾ ಇದ್ದಾರೆ, ಕೆ ಜೀರೋ ಫೋರ್ ಮೂರ್ತಿ ಮಾಡಲು.
sir. ಅದು ಅದರ ಅದರಲ್ಲೂ ಡಿಮ್ಯಾಂಡೆಡ್ ವೆಹಿಕಲ್ ಸರ್.
ಹೌದು ಹೌದು
Omni Eeco ಅಂದ್ರೆ ಡಿಮ್ಯಾಂಡೆಡ್ ವೆಹಿಕಲ್. Two thousand ten ಮಾಡಲು, second owner, five seater with L P G ಇದೆ ಸರ್.
ಹೌದು.
ಬರೀ ಎರಡು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಇರೋದು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಎರಡು ಇಪ್ಪತ್ತು ಕೊಟ್ಬಿಡ್ತೀರಾ?
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
ನೋಡಿ, ಫ್ಯಾಮಿಲಿಗೆ, ಬಿಸ್ನೆಸ್ಗೆ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಈಕೋ ಬ್ಯಾಂಗ್ಳೂರ್ ವೆಹಿಕಲ್ ಸಿಗ್ತದೆ. ಮತ್ತೊಂದು ಮೂರ್ತಿ ಅಣ್ಣ, ಕೆ ಫಿಫ್ಟಿ ಒಂದು ಸ್ಕಾರ್ಪಿಯೋ ಇದೆ ನಿಮ್ಮಲ್ಲಿ.
ಸರ್, ಸ್ಕಾರ್ಪಿಯೋ ಬಂದು ರೆಡ್ ಬ್ಯೂಟಿ.
ಹೌದು, ತುಂಬಾನೇ ಚೆನ್ನಾಗಿದೆ ಗಾಡಿ.
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ, ಗುಡ್ ಕಂಡೀಷನ್ ಗಾಡಿ.
ಹೌದು.
ತಗೊಂಡ್ ಕಸ್ಟಮರ್ ಮಾಡ್ಸೋಂಥದ್ದು ಏನಿಲ್ಲ, ಒಂದು ರೂಪಾಯಿ ಕೆಲಸ ಇಲ್ಲ.
ಓಕೆ
ಸರ್, ಇದು ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
Okay
Two thousand six model, second owner, customer quoting ಬಂದು ಎರಡು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾರೆ.
ಎರಡು ತೊಂಬತ್ತೈದು.
ಎರಡು ತೊಂಬತ್ತೈದು ಕೋಟಿಂಗ್ ಇದೆ.
ಒಂದು ಫೈನಲ್?
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ವಿತ್ ಇನ್ಶೂರೆನ್ಸ್ ಮಾಡಿಸ್ಕೊಡೋಣ ಸರ್.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಇನ್ಸೂರೆನ್ಸ್ ವಿತ್.
ಇನ್ಶೂರೆನ್ಸ್ ಕೂಡ ಮಾಡಿಸ್ಕೊಡೋಣ, third party insurance.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಸ್ಕಾರ್ಪಿಯೋ ಸಿಗ್ತದೆ. ರೆಡ್ ಕಲರ್, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ. ಟೈರ್ ನೋಡ್ತಾ ಇದ್ದೀರಾ, ಅಲಾಯ್ ವೀಲ್ ಇದೆ, ಟೈರ್ ಕೂಡ ತುಂಬಾನೇ ಚೆನ್ನಾಗಿದೆ. ಒಂದು ಬೆಸ್ಟ್ ಪ್ರೈಸ್ ಗೆ ಸ್ಕಾರ್ಪಿಯೋ ಸಿಗ್ತದೆ.
ಫಸ್ಟ್ ಕ್ಲಾಸ್ ಆಗಿದೆ ಸರ್ ಗಾಡಿ ಮಾತ್ರ.
ಈಕೋ ಬೇಡವಾ? Omni ಕೂಡ ಇದೆ. Omni ಇದೆ ಮಾಡಲು?
ಸರ್, ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್, ಎರಡು ಲಕ್ಷ ಕೋಟಿಂಗ್ ಇರೋದು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡೋಣ sir.
ಹಾ, ಒಂದು ಎಂಬತ್ತು.
Five seater vehicle, single owner ಗಾಡಿ.
ಒಂದ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಮತ್ತೊಂದು Omni ಸಿಗ್ತಾ ಇದೆ.
ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ
ಸೆವೆನ್ ಸೀಟರ್ ಅಲ್ಲಿ ಮಹೇಂದ್ರ ಎಕ್ಸ್ಯು ಹುಡುಕ್ತಾ ಇದ್ದೀರಾ, Nexcar ಶೋರೂಮ್ ಬನ್ನಿ. K zero one Bangalore vehicle. ಮೂರ್ತಿ ಮಾಡಲು?
ಸರ್, ಇದು ಬಂದು ಟೂ ತೌಸಂಡ್ ಲೆವೆನ್ ಮಾಡಲು.
ಓಕೆ
ಗಾಡಿ ಗುಡ್ ಕಂಡೀಷನ್ ಆಗೈತೆ. ಡಬ್ಲ್ಯೂ ಏಯ್ಟು, ಥರ್ಡ್ ಓನರ್ ಆಗಿದೆ.
ಓಕೆ
ಒಂದು ರೀಪ್ಲೇಸ್ಮೆಂಟ್ ಇಲ್ಲ, accident free vehicle.
Price?
Sir, customer quoting ಒಂದು ಐದು ಲಕ್ಷ, ಐದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ.
ಹಾ
ಬನ್ನಿ ಸರ್, ಮುಂದೆ ಬರಲಿ, ಗಾಡಿ ಓಡಿಸ್ ನೋಡ್ಕೊಳ್ಳಿ, ಟೆಸ್ಟ್ ಡ್ರೈವ್ ಮಾಡಲಿ.
ಹೌದು ಹಾ
ಗಾಡಿ ಗುಡ್ ಕಂಡೀಷನ್ ಆಗೈತೆ, ರೀಪ್ಲೇಸ್ಮೆಂಟ್ ಯಾವುದಿಲ್ಲ.
ಹಾ
ಒಂದು ಐದು ಲಕ್ಷದ ಹತ್ತು ಸಾವಿರ ಕೋಟಿಂಗ್ ಇರೋದು ಐದು ಲಕ್ಷದ ಐದು ಲಕ್ಷ ಐದು ಲಕ್ಷಕ್ಕೆ ಮಾಡೋಣ ಬಿಡಿ ಸರ್.
ಫೈನಲ್ ನಿಮ್ಗೆ ಐದ್ ಲಕ್ಷಕ್ಕೆ ಒಂದು ಮಹೇಂದ್ರ ಎಕ್ಸಿವ್.
ಸರ್, ಇನ್ನೂ ಐದು ಸಾವಿರ ಕಮ್ಮಿ ಮಾಡ್ಕೊಡ್ತೀನಿ ಸರ್. ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ W eight top end ಮಾಡಲ್ ಗಾಡಿ ಕೊಡ್ತೀನಿ ನಾನು sir.
ಇನ್ನೂ ಐದ್ ಸಾವಿರ ರೂಪಾಯಿ ನಿಮ್ಗೆ.
X V X V W eight.
Okay ಮೂರ್ತಿ ಅಣ್ಣ, ಮತ್ತೊಂದು Omni ಇದೆ. ಮಾಡಲ್ ಯಾವ್ದಿದು?
ಸರ್, ಇದು ಟೂ ತೌಸಂಡ್ ಲೆವೆನ್ ಮಾಡಲು, ಏಯ್ಟ್ ಸೀಟರ್ ವೆಹಿಕಲ್, ಬರೀ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ಐವತ್ತು ಸಾವಿರ ರೂಪಾಯಿ.
Two thousand eleven model, eight seater vehicle, ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ Omni ಗುರು.
ಸರ್, ಇದು ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್, ಎಪ್ಪತ್ಮೂರು ಸಾವಿರ ಓಡಿದೆ, five seater vehicle with A C ಇದೆ.
ಓಕೆ, ಪ್ರೈಸ್?
ಸರ್, ಮೂರು ಲಕ್ಷ ತೊಂಬತ್ತು ಸಾವಿರ ಕೋಟಿಂಗ್ ಇರೋದು ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡೋಣ.
ಮೂರು ಎಪ್ಪತ್ತು ಕೊಡ್ತೀರಾ ಇದು?
ಮೂರು ಎಪ್ಪತ್ತಕ್ಕೆ ವಿತ್ ಲೋನ್ ಕೂಡ ಕೊಡೋಣ ಸರ್. ಯಾಕಂದ್ರೆ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ಲೋನ್ ಕೂಡ ಮಾಡಿಸ್ಕೊಡೋಣ.
ಹಾ, ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಿದೆ. ಮೂರ್ತಿ ಅಣ್ಣ, ಮತ್ತೆ ಇದೇ ಅದು ವೆಹಿಕಲ್?
ಸರ್, ಇದು ಬಂದು Chevrolet Aveo, two thousand seven ಮಾಡಲು, ಗುಡ್ ಕಂಡೀಷನ್ ಗಾಡಿ, ಫ್ರೆಶ್ ಎಫ್ ಸಿ ಇದೆ.
Okay, ಹಾ,
ಸರ್, ಇದು ಬಂದು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ.
ಮೂವತ್ತು ಸಾವಿರ ರೂಪಾಯಿ ಕೊಡೋಣ. ಫ್ರೆಶ್ ಎಫ್ ಸಿ, ಟ್ವೆಂಟಿ ನೈನ್ವರೆಗೂ ಎಫ್ ಸಿ ಇದೆ.
ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಗಾಡಿ ಸಿಗ್ತದೆ ಅಂತ ಹೇಳ್ಬೋದು.
ಸರ್, ಅದರಲ್ಲೂ ಸೆಡಾನ್ ಗಾಡಿ.
ಓಕೆ, ಮತ್ತೆ ಒಂದು ಸ್ಯಾಂಟ್ರೋ, ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಇದು. ಜೀರೋ ಫೋರ್.
ಸರ್, ಸ್ಯಾಂಟ್ರೋ ಬಂದು ಟೂ ತೌಸಂಡ್ ಸಿಕ್ಸ್ ಮಾಡಲು, ಅದರಲ್ಲೂ ಎಕ್ಸ್ ಟಾಪ್ ಎಂಡ್ ಮಾಡಲು, ಎ ಸಿ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ.
ಓಕೆ, ಪ್ರೈಸು?
ಗಾಡಿ ಗುಡ್ ಕಂಡೀಷನ್ ಆಗೈತೆ. ಪ್ರೈಸ್ ಬಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಸ್ಯಾಂಟ್ರೋ ಕೂಡ ಸಿಗ್ತದೆ ಗುರು. ಮೂರ್ತಿ, ಮತ್ತೊಂದು ಸ್ವಿಫ್ಟ್ ಇದೆ.
ಸರ್, ಸ್ವಿಫ್ಟ್ ಬಂದು ಟೂ ತೌಸಂಡ್ ಟೆನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ವಿ ಡಿ I diesel ಗಾಡಿ.
ಓಕೆ,
ಸರ್, ಬರೀ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡೋಣ.
ನಿಜವಾಗ್ಲೂ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ.
ಖಂಡಿತ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀವಿ.
ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಮತ್ತೊಂದು ಸ್ವಿಫ್ಟ್ ಮತ್ತೊಂದು ಸ್ವಿಫ್ಟ್ ಇದೆ ಮೂರ್ತಿ ಅಣ್ಣ, K fifty one Bangalore vehicle.
sir, ಇದು ಬಂದು Sir, ಇದು ಬಂದು two thousand thirteen ಮಾಡಲು, ಸಿಂಗಲ್ ಓನರ್ ಗಾಡಿ, V D I.
Okay
Final to final ಬಂದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಗುರು.
ಸರ್, ಲೋನ್ ಬೇಕಾ ಸರ್?
ಹಾ, ಹೇಳಿ ಎಷ್ಟು?
ಖಂಡಿತ ಮಾಡಿಸ್ಕೊಡ್ತೀನಿ.
ಎಷ್ಟು ಸಿಗುತ್ತೆ ಲೋನು?
ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ.
ಏಯ್ಟಿ ಪರ್ಸೆಂಟ್ ಲೋನ್ ಸಿಗುತ್ತೆ, ಸಿಬಿಲ್ ಚೆನ್ನಾಗಿರ್ಬೇಕಷ್ಟೇ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಯಾವ್ದು ಮೂರ್ತಿ ಅಣ್ಣ ಇದು ವೆಹಿಕಲ್?
ಸರ್, ಚೆವರ್ಲೆಟ್ ಎಂಜಾಯ್.
Okay.
ಇದು ಕೂಡ ಸೆವೆನ್ ಸೀಟರ್ ವೆಹಿಕಲ್, ಅದರಲ್ಲೂ ಡೀಸೆಲ್ ಗಾಡಿ, ಗುಡ್ ಕಂಡೀಷನ್ ಗಾಡಿ, ತುಂಬಾ ಚೆನ್ನಾಗಿದೆ.
Okay. Price?
ಅದು ಸರ್, ಇದು ಬಂದು ಮೂರು ಲಕ್ಷ ಮೂರು ಲಕ್ಷದ ಇಪ್ಪತ್ತು ಸಾವಿರ ಕೋಟಿಂಗ್ ಇರೋದು ಸರ್. ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಸೆವೆನ್ ಸೀಟರ್ ವೆಹಿಕಲ್ ಕೊಡ್ತೀನಿ.
ಒಂದು ಸೆವೆನ್ ಸೀಟರ್ ವೆಹಿಕಲ್ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ದೀರಲ್ಲ, ಸಖತ್ತಾಗಿದೆ ಗುರು ಗಾಡಿ. ಮತ್ತೊಂದು ವೆಹಿಕಲ್ ನೋಡ್ತಿದ್ದೀರಾ, ಮೈ ಹೇಳಿ ಇದು ಮಾಡಲು.
ಸರ್, ಕ್ವಿಡ್ ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸಿಂಗಲ್ ಓನರ್, ಓಡಿರೋದು ಬರೀ ಇಪ್ಪತ್ತೆಂಟು ಸಾವಿರ.
ಓಕೆ
ಅದರಲ್ಲೂ ಟಾಪ್ ಅಂಡ್ ಕ್ಲೈಂಬರು, ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ.
ಓಕೆ
ಗುಡ್ ಕಂಡೀಷನ್ ಗಾಡಿ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ ಸರ್. ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಡೋಣ.
ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು eighteen new model single owner vehicle Kwid ಸಿಗ್ತಾ ಇದೆ ಗುರು. ಮತ್ತೊಂದು ವೆಹಿಕಲ್ ನಿಸಾನ್ ಕಂಪ್ನಿಯ ನೋಡ್ತಾ ಇದೀವಿ, K zero three Bangalore vehicle.
sir, Nisha Nissan Terrano ಡಸ್ಟರ್ ಇಂಜಿನ್ ಇದು.
ಹೌದು. Okay.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ತರ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, one ten P S, accident free vehicle, replacement ಯಾವುದಿಲ್ಲ ಸರ್.
Okay.
ಇದು ಬಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
Price? ನಮ್ ಚಾನಲ್ ಮುಖಾಂತರ ಬಂದ್ರೆ ಇನ್ನೊಂದು ಪ್ರೈಸ್?
ಸರ್ ಬನ್ನಿ ಸರ್, ಇನ್ನೂ ಐದು ಸಾವಿರ ರೂಪಾಯಿ ಕಮ್ಮಿ ಮಾಡ್ಕೊಡೋಣ.
ಇನ್ನೂ ಐದು ಸಾವಿರ ರೂಪಾಯಿ, ನಾಲ್ಕು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಸಿಗ್ತದೆ.
ಲೋನ್ ಬೇಕಾ ಸರ್ ಕಸ್ಟಮರ್ಗೆ? ಕಸ್ಟಮರ್ಗೆ ಲೋನ್ ಬೇಕಾ ಸರ್? ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸಿ.
ಏಯ್ಟಿ ಪರ್ಸೆಂಟ್ ಲೋನ್ ಕೂಡ ಆಗುತ್ತೆ ಈ ವೆಹಿಕಲ್ಗೆ. ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಾ ಇದೀವಿ, ಬ್ಯಾಂಗ್ಳೂರ್ ವೆಹಿಕಲ್. ಮೂರ್ತಿ ಅಣ್ಣ, ಮಾಡಲು?
ಸರ್, ಇದು ಬಂದು ಫಿಫ್ಟೀನ್ ಮಾಡಲು, ಸೆಕೆಂಡ್ ಓನರ್, ನಲವತ್ತೇಳು ಸಾವಿರ ಓಡಿದೆ, V X I, A C, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ.
Okay.
ಗುಡ್ ಕಂಡೀಷನ್ ಆಗೈತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ ಸರ್. ಇದು ಒಂದು ಮೂರು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗ್ ಇರೋದು ಸರ್, ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಫೈನಲ್.
ಮೂರ್ ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ವ್ಯಾಗನರ್ ಸಿಗ್ತಾ ಇದೆ.
ಸರ್, ಲೋನ್ ಬೇಕಾ ಸರ್ ಕಸ್ಟಮರ್ಗೆ? ಲೋನ್ ಕೂಡ ಖಂಡಿತ ಮಾಡಿಸ್ಕೊಡೋಣ, ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ.
ಓಕೆ, ಮತ್ತೊಂದು ಸ್ವಿಫ್ಟ್ ಕೂಡ ನೋಡ್ತಾ ಇದೀವಿ, ಬ್ಯಾಂಗ್ಳೂರ್ ವೆಹಿಕಲ್. ಹೇಳಿ ಮೂರ್ತಿ ಅಣ್ಣ, ಮಾಡಲು.
ಸರ್, ಇದು ಟ್ವೆಲ್ ಮಾಡಲು, ಸಿಂಗಲ್ ಓನರ್ ಗಾಡಿ, ವಿ ಡಿ I, ತುಂಬಾ ಚೆನ್ನಾಗಿದೆ.
okay Okay.
Accident free vehicle, ಇದು ಕೂಡ ರೀಪ್ಲೇಸ್ಮೆಂಟ್ ಯಾವುದಿಲ್ಲ.
ಹಾ
ಮೂರು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗ್ ಇರೋದು ಸರ್, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಡೋಣ.
ಹಾ ನಮ್ಮ ವರ್ಷಕ್ಕೆ ಮೂರ್ ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ.
ಬೇಡವಾ?
ಮತ್ತೆ ಯಾವ್ದು ಕೊಡ್ತೀರಾ?
ಸ್ವಿಫ್ಟ್ ಡಿಸೈರ್ ಬೇಕಾ?
ಹೌದು.
ತರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾ
ಸರ್, ಇದು ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ thirteen single owner V D I ಗಾಡಿ ಕೊಡ್ತೀನಿ ಸರ್ ನಾನು.
ಓಕೆ. ಸ್ವಿಫ್ಟ್ ಡಿಸೈರ್ ಮೂರ್ ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಲೋನ್ ಆಗುತ್ತಾ ಇದಕ್ಕೆ?
ಸರ್, ಖಂಡಿತ ಮಾಡಿಸ್ಕೊಡೋಣ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ಏಯ್ಟಿ ಪರ್ಸೆಂಟ್ ಲೋನ್ ನಾವು ಮಾಡಿಸ್ಕೊಡ್ತೀವಿ.
ಹಾ. ಮೂರ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಏಯ್ಟಿ ಪರ್ಸೆಂಟ್ ಲೋನ್ ಕೂಡ ಆಗುತ್ತೆ. ಸಿಬಿಲ್ ಚೆನ್ನಾಗಿರ್ಬೇಕಷ್ಟೇ. ಗಾಡಿ ತುಂಬಾನೇ ಚೆನ್ನಾಗಿದೆ. K fifty three Bangalore vehicle, Swift Dzire. ಮತ್ತೊಂದು ವೆಹಿಕಲ್ ನೋಡ್ತಾ ಇದೀವಿ, ಕೆ ಜೀರೋ ಟು. ನಿಮ್ಗೆ ಒಂದು ಸ್ವಿಫ್ಟ್ ಕೂಡ ಇದು.
ಸರ್ ಬಂದು ಆಪಲ್ ಶೇಪ್ ನೈನ್ಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ Z X I plus full top end ಮಾಡಲು ಪುಷ್ ಬಟನ್ ಬರುತ್ತೆ ತುಂಬಾ ಚೆನ್ನಾಗಿದೆ ಗಾಡಿ ಅದರಲ್ಲೂ ಆಟೋಮೆಟಿಕ್ ಗಾಡಿ ತುಂಬಾ ಜನ ಕೇಳ್ತಾ ಇರ್ತಾರೆ ಆಟೋಮೆಟಿಕ್ ಇದೆಯಾ ಅಂತ
ಮೂರ್ತಿ ಮಾಡಲು ಹೌದು. ಹಾ. okay ಆಟೋಮೆಟಿಕ್ ಕಲಿಯೋರಿಗೆ ಒಂದು ಒಳ್ಳೆ ವೆಹಿಕಲ್ ಇದು ಮಾಡಲ್ ಏನ್ ಹೇಳಿದ್ರಿ ಇದು
ಸರ್ ಇದು ಬಂದು ನೈನ್ಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಸರ್
ನ್ಯೂ ಮಾಡಲ್ ಒಂದು ಸಿಂಗಲ್ ಓನರ್ ವೆಹಿಕಲ್ ಪ್ರೈಸ್ ಮೂರ್ತಿ ಅಣ್ಣ
ಸರ್ ಅದರಲ್ಲೂ ಆಟೋಮೆಟಿಕ್ ಗಾಡಿ ಫಸ್ಟ್ ಕ್ಲಾಸ್ ಆಗೈತೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ರೀಪ್ಲೇಸ್ಮೆಂಟ್ ಯಾವುದಿಲ್ಲ ಸರ್ ಇದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಅಲ್ಲ, ನಾ- ಐದು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು ಸರ್ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ನೈನ್ಟೀನ್ ಮಾಡಲು ಕೊಡೋಣ
ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಮಾಡೆಲ್ ವೆಹಿಕಲ್ ಸಿಗ್ತಾ ಇದೆ ಅದರಲ್ಲೂ ನಿಮಗೆ ಟಾಪ್ ಎಂಡ್ ವೆಹಿಕಲ್ ಕಲಿಯೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು ನೆಕ್ಸ್ಟ್ ಒಂದು K zero three Bangalore vehicle ಇದೆ ಜೆನ್ ಅಲ್ಲಿ ಯಾವ್ದಿದು okay model ಸಿಂಗಲ್ ಓನರ್
ಸರ್ ಜೆನ್ ಎಸ್ಟಿಲೋ sir seven single owner ಗಾಡಿ ಸಿಂಗಲ್ ಓನರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ ಟು ರನ್ನಿಂಗ್ ಇದೆ ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಇದು ಬಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡೋಣ
ಪ್ರೈಸ್ ಮೂರ್ತಿ ಅಣ್ಣ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮಗೆ ಜೆನ್ ಎಸ್ಟಿಲೋ ಸಿಗ್ತಾ ಇದೆ ಸಿಂಗಲ್ ಓನರ್ ವೆಹಿಕಲ್ ಮತ್ತೊಂದು ವೆಹಿಕಲ್ ಇದೆ ಮೂರ್ತಿ ಯಾವ್ದು ವೆಹಿಕಲ್ ಇದು ಟಿಯಾಗೋ ಓಕೆ ಸಿಕ್ಸ್ಟೀನ್
ಸರ್ ಇದು ಟಾಟಾ ಟಿಯಾಗೋ ಸಿಕ್ಸ್ಟೀನ್ ಮಾಡಲು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಬನ್ನಿ ಬೇಡ ಬನ್ನಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡೋಣ
ಎರಡು ಲಕ್ಷದ ಎಪ್ಪತ್ತೈದು. ಗುರು ನಮ್ ಚಾನಲ್ ಮುಖಾಂತರ ಬಂದ್ರೆ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಟಿಯಾಗೋ ಸಿಗ್ತಾ ಇದೆ diesel vehicle I ten ಹುಡುಕ್ತಾ ಇದ್ದೀರಾ K zero one Bangalore vehicle ಮೂರ್ತಿ ಮಾಡಲು
ಅದರಲ್ಲೂ ಡೀಸೆಲ್ ಗಾಡಿ sir ಸರ್ ಅದರಲ್ಲೂ I ten ಅಂತಂದ್ರೆ ವಿತ್ ಸನ್ ರೂಫ್ ಇದೆ ಸನ್ ರೂಫ್ ಇದೆ
ಸನ್ ರೂಫ್ ಓಕೆ ಸನ್ ರೂಫ್ ಕೂಡ ಇದೆ ನಿಮಗೆ I ten ಅಲ್ಲಿ ಹಾ.
ಸೆಕೆಂಡ್ ಓನರ್ ಗಾಡಿ ಆಸ್ತಾ ಟಾಪ್ ಎಂಡ್ ಮಾಡಲು ಓಡಿರೋದು ಅರವತ್ತೊಂಬತ್ತು ಸಾವಿರ ಜೆನ್ಯೂನ್ ಮೀಟ್ರು ಇದು ಕೂಡ ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ ಸರ್ ಮೂರು ಲಕ್ಷದ ಐವತ್ತೈದು ಸಾವಿರ ಕೋಟಿಂಗ್ ಇರೋದು ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡೋಣ
ಗುರು ನಿಮ್ಗೆ ಸನ್ ರೂಫ್ ಇರೋ ಗಾಡಿ ಎರಡ್ ಸಾವಿರದ ಹದಿಮೂರು ಸಿಂಗಲ್ ಓನರ್ ಒಂದು ಬೆಸ್ಟ್ ಪ್ರೈಸ್ ಅಲ್ಲೇ I ten ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ವೆಹಿಕಲ್ ಸಿಗ್ತದೆ ಗುರು ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ ಮೂರ್ತಿ ಯಾವ್ದು ಇದು ಕಾರ್ ಓಕೆ ಮಾಡಲು
ಸರ್ ಇದು ಹೋಂಡಾ ಜಾಜು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಓಡಿರೋದು ಐವತ್ನಾಲ್ಕು ಸಾವಿರ ಗಾಡಿ ಗುಡ್ ಕಂಡೀಷನ್ ಆಗದೆ ಇದು ಕೂಡ ರೀಪ್ಲೇಸ್ಮೆಂಟ್ ಯಾವ್ದು First class ಆಗೈತೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು ಮೂರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್
ಓಕೆ Price? ಮೂರ್ ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಈ ಗಾಡಿ ಕೂಡ ಸಿಗ್ತದೆ ಪ್ರತಿಯೊಂದು ಲೋನ್ ಕೂಡ ಆಗುತ್ತೆ ಏಯ್ಟಿ
ಸರ್ ಇದಕ್ಕೂ ಕೂಡ ಕಸ್ಟಮರ್ ಲೋನ್ ಬೇಕಾ ಖಂಡಿತ ಮಾಡಿಸ್ಕೊಡೋಣ ಸರ್ ಚೆನ್ನಾಗಿರ್ಬೇಕಷ್ಟೇ ಸರ್ ಇದು S X four sir S X four ಅದರಲ್ಲೂ ಟಾಪ್ ಎಂಡ್ ಮಾಡಲು Z X I A C power steering power window mag wheel air bag ಎಲ್ಲ ಬರುತ್ತೆ ಗುಡ್ ಕಂಡೀಷನ್ ಗಾಡಿ Two thousand nine ten manufacturing nine ten registration twenty ನೈನ್ವರೆಗೂ F C ಇದೆ ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಇದು ಬಂದು ಎರಡು ಲಕ್ಷದ ಐದು ಸಾವಿರ ಕೋಟಿಂಗ್ ಇರೋದು ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಸರ್
Loan ಕೂಡ ಆಗುತ್ತೆ. ಮೂರ್ತಿ ನೆಕ್ಸ್ಟ್ ಯಾವ್ದು ವೆಹಿಕಲ್ ಇದು okay ಮಾಡಲು Okay. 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 ಗುರು ಒಂದ್ ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಲಕ್ಸುರಿ ಆಗಿರೋ ಕಾರ್ ಸಿಗ್ತದೆ ಗುರು ಮತ್ತೊಂದು ಬಲೆನೋ ಬೇಕಾ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು ಹೇಳಿ ಮೂರ್ತಿ ಮಾಡಲು
ಸರ್ ಇದು ಬಂದು two thousand twenty twenty one single owner ಗಾಡಿ ಡೆಲ್ಟಾ ವೇರಿಯಂಟ್ ಇದು ಕೂಡ ಗಾಡಿ ಗುಡ್ ಕಂಡೀಷನ್ ಆಗೈತೆ ತುಂಬಾ ಚೆನ್ನಾಗಿದೆ ಗಾಡಿ ಸರ್ ಕಡಿಮೆ ಬಜೆಟ್ ಅಲ್ಲಿ ಕೊಡೋಣ ಯಾರನ್ನೋ ಸಡನ್ ಗಾಡಿ ಹುಡುಕ್ತಾ ಇದ್ರೆ ಖಂಡಿತ ಹೇಳ್ತೀನಿ, ಐದು ಲಕ್ಷದ ಎಪ್ಪತ್ತೈದು ಸಾವಿರ ಬಜಾರ್ ರೇಟ್ ಇದೆ.
okay ಓಕೆ ಹೌದು ಹಾ. ಹಾ. ಹೌದು.
ನಾನು ಐದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ಐದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ.
ಐದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ವಿತ್ ಲೋನ್ ಸಮೇತ ಕೊಡೋಣ ಸರ್.
ಐದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಲೋನ್ ಸಮೇತ ಈ ಗಾಡಿ ಕೂಡ ಸಿಗ್ತಾ ಇದೆ. ಮತ್ತೊಂದು ನಿಮ್ಗೆ ಸುಜುಕಿ ರಿಟ್ಸ್ ಕೂಡ ಹುಡುಕ್ತಾ ಇದ್ರೆ ಈ ಗಾಡಿ ಕೂಡ ಇದೆ. K zero three Bangalore vehicle. ಮೂರ್ತಿ ಅಣ್ಣ, ಮಾಡೆಲ್ ಇದು?
ಸರ್, ಇದು ಬಂದು two thousand thirteen ಮಾಡಲು, single owner, V D I diesel ಗಾಡಿ.
ಓಕೆ.
ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರು. ಸರ್, ಇದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಹೇಳ್ತಾರೆ, ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಮಾಡಿಸ್ಕೊಡೋಣ ಸರ್.
ಮೂರ್ ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ರಿಟ್ಸ್ ಕೂಡ ಸಿಗ್ತಾ ಇದೆ. ಮತ್ತೊಂದು ಇದು ಬೇಡವಾ? ಮತ್ತೊಂದು ರಿಟ್ಸ್ ಇದೆ, K fifty one Bangalore vehicle ಇದು ಕೂಡ. ಮಾಡೆಲ್ ಮೂರ್ತಿ ಅಣ್ಣ?
ಸರ್, ಪೆಟ್ರೋಲ್ ಬೇಕು ಅಂದ್ರೆ ಪೆಟ್ರೋಲ್ ಕೊಡೋಣ, ಡೀಸೆಲ್ ಬೇಕು ಅಂದ್ರೆ ಡೀಸೆಲ್ ಕೊಡೋಣ. ಅದು ಡೀಸೆಲ್, ಇದು petrol.
ಎರಡಿದೆ, ಯಾವ್ದು ಬೇಕಾ ತಗೋಬೋದು.
Two thousand thirteen ಮಾಡಲು, ಸೆಕೆಂಡ್ ಓನರ್ ಗಾಡಿ.
Okay.
ಇದು ಕೂಡ ವೆಲ್ ಮೇಂಟೆನೆನ್ಸ್ ಆಗಿದೆ, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ.
ಪೆಟ್ರೋಲ್ ವೇರಿಯಂಟ್, ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ. ಸರ್, ಇದು ಬಂದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಮೂರ್ ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಪೆಟ್ರೋಲ್ ವೆಹಿಕಲ್, ನಿಮ್ಗೆ ಒಳ್ಳೆ ಗಾಡಿ ಸಿಗ್ತಾ ಇದೆ ಗುರು. ಮೂರ್ತಿ ಅಣ್ಣ ಇದು?
ಸರ್, ಅದರಲ್ಲೂ ಏಯ್ಟೀನ್ ಮಾಡಲು sir.
Eighteen.
Eighteen ಮಾಡಲು, ಸಿಂಗಲ್ ಓನರ್ ಗಾಡಿ, ಓಡಿರೋದು ಬರೀ ಎಪ್ಪತ್ತಾರು ಸಾವಿರ.
Okay.
Accident free vehicle, replacement ಯಾವುದೂ ಇಲ್ಲ.
ಓಕೆ.
ಪ್ರೊಫೈಲ್ ಚೆನ್ನಾಗಿದ್ರೆ ಏಯ್ಟಿ ನೈಂಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ. ಬರೀ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ. ಇನ್ನೊಂದು ಸ್ವಲ್ಪ ಪ್ರೈಸ್ ಕಮ್ಮಿ.
ಸರ್, ನಾಲ್ಕು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇರೋದು. ಬನ್ನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಫೈನಲ್ ಟು ಫೈನಲ್ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಣ ಬಿಡಿ
ಓಕೆ. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಗ್ರ್ಯಾಂಡ್ I ten ಸಿಗ್ತದೆ. ಮತ್ತೊಂದು I ten ಕೂಡ ನೋಡ್ತಾ ಇದೀವಿ. ಆವಾಗಲೇ ಒಂದು ಮೆರೂನ್ ತೋರಿಸ್ಕೊಟ್ವಿ, ಮತ್ತೆ ರೆಡ್ ಕೂಡ ಇದೆ. ಮಾಡೆಲ್ ಮೂರ್ತಿ ಅಣ್ಣ?
ಸರ್. ಇದು two thousand ten ಮಾಡಲು, single owner, Magna variant.
Okay.
ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ, ಗುಡ್ ಕಂಡೀಷನ್ ಗಾಡಿ.
ಹಾ.
ಸರ್, ಇದು ಬಂದು ಎರಡು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಇರೋದು ಸರ್. ಫೈನಲ್ ಟು ಫೈನಲ್ ಬಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಮತ್ತೊಂದು ಒಂದು ರೆಡ್ ಕಲರ್ I ten ಕೂಡ ಸಿಗ್ತದೆ. ತುಂಬಾನೇ ಚೆನ್ನಾಗಿದೆ ಗಾಡಿ. ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಾ ಇರೋರಿಗೆ ಒಂದು ಒಳ್ಳೆ model vehicle, K fifty three, ಅದರಲ್ಲೂ ಬ್ಯಾಂಗ್ಳೂರ್ ವೆಹಿಕಲ್. ಮೂರ್ತಿ ಅಣ್ಣ, ಮಾಡಲ್ ಇದು?
ಸರ್, ಇದು ಬಂದು two thousand ten ಮಾಡಲು, ಸಿಂಗಲ್ ಓನರ್, ಓಡಿರೋದೇ ಬರೀ ನಲವತ್ತೊಂಬತ್ತು ಸಾವಿರ.
ಓಕೆ.
ಇದು ಕೂಡ ರೀಪ್ಲೇಸ್ಮೆಂಟ್ ಯಾವುದಿಲ್ಲ, ಗುಡ್ ಕಂಡೀಷನ್ ಆಗೈತೆ ಗಾಡಿ.
ಪ್ರೈಸ್?
ಸರ್, ಇದು ಬಂದು ಎರಡು ಲಕ್ಷದ ಮೂವತ್ತೈದು ಸಾವಿರ ಕೋಟಿಂಗ್ ಇರೋದು, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ.
ಹಾ. ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ವ್ಯಾಗನರ್ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ vehicle. K zero nine Mysuru vehicle ಇದು. ಮೂರ್ತಿ ಅಣ್ಣ, ಯಾವ್ದು ಗಾಡಿ ಇದು?
ಸರ್, ಇದು ಬಂದು ಇಗ್ನೇಶು Zeta variant, full top end ಮಾಡಲು, Seventeen ಮಾಡಲು, ಸೆಕೆಂಡ್ ಓನರ್, ಸಿಂಗಲ್ ಓನರ್ ಗಾಡಿ, ಬರೀ ತೊಂಬತ್ತೇಳು ಸಾವಿರ ಓಡಿದೆ, Good condition ಗಾಡಿ.
Okay, model? Top end model. Single owner. Okay.
ಸರ್, ಇದು ಬಂದು ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಕೋಟಿಂಗ್ ಇರೋದು, ಫೈನಲ್ ಟು ಫೈನಲ್ ಬಂದು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಬಟ್ ಅದಕ್ಕೆ ಅದಕ್ಕೆ ಲೋನ್ ಬೇಕಾ sir? Eighty ninety percent loan ಕೂಡ ಪ್ರೊಫೈಲ್ ಚೆನ್ನಾಗಿತ್ತು ಮಾಡಿಸ್ಕೊಡೋಣ.
Ninety percent loan ಕೂಡ ಮಾಡ್ಕೊಡ್ತಾ ಇದ್ದಾರೆ ನಿಮ್ಗೆ ಒಂದು ಒಳ್ಳೆ ಮಾಡಲ್ ವೆಹಿಕಲ್. K zero nine ಅದು ಮೈಸೂರು ವೆಹಿಕಲ್.
ಗಾಡಿ ಹೆಂಗಿದೆ ನೋಡಿ sir, first class ಆಗೈತೆ ಸರ್, ತುಂಬಾನೇ ಚೆನ್ನಾಗಿದೆ ಸರ್ ಗಾಡಿ.
ಗಾಡಿ ತುಂಬಾನೇ ಚೆನ್ನಾಗಿದೆ, ಕ್ಲಾಸಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ ಗುರು. ಗಾಡಿ ಮಾತ್ರ ಸಖತ್ತಾಗಿದೆ.
ಫ್ಯಾಮಿಲಿಗೆ ತುಂಬಾ ಚೆನ್ನಾಗಿದೆ ಗಾಡಿ ಮಾತ್ರ.
ಹೌದು, ಅಲ್ಲ ಇದು?
ಇದು ಡಿಸೈರು
ಹಾ, ಮತ್ತೊಂದು ಸ್ವಿಫ್ಟ್ ಡಿಸೈರ್ ಕೂಡ ಇದೆ, ಕೆ ಜೀರೋ ಟು, ಇದು ಬ್ಯಾಂಗ್ಳೂರ್ ವೆಹಿಕಲ್. ಮೂರ್ತಿ ಅಣ್ಣ, ಮಾಡಲ್ ಇದು?
ಸರ್. ಇದು ಬಂದು two thousand thirteen ಮಾಡಲು, single owner, V D I diesel ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ, ಒಳ್ಳೆ ಮೈಲೇಜ್ ಬರ್ತದೆ ಗಾಡಿ ಇದು.
ಓಕೆ. ಪ್ರೈಸ್?
ಸರ್, ಇದು ಬಂದು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಕೋಟಿಂಗ್ ಇರೋದು, ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಮತ್ತೆ ಪ್ರತಿಯೊಂದು ಗಾಡಿಯು ಕೂಡ ಸಿಗುತ್ತೆ. ಯಾವ ಗಾಡಿ ಬೇಕೋ ಆ ಗಾಡಿ ಕೂಡ ಕಾಲ್ ಮಾಡಿ ನೀವು ಇನ್ಫಾರ್ಮೇಶನ್ ತಗೋಬಹುದು.
ಸರ್, ಇನ್ನೊಂದು ಏನು ಗೊತ್ತಾ ಸರ್, ಬಜಾರಲ್ಲಿ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ, ಎಪ್ಪತ್ತೈದು ಸಾವಿರ ಹಿಂಗೆ ಹೇಳ್ತಾರೆ.
ಹೌದು.
ಇದು ಸಿಂಗಲ್ ಓನರ್ ಗಾಡಿ, ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡೋಣ ಫೈನಲ್ ಟು ಫೈನಲ್.
ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಫೈನಲ್ ಆಗುತ್ತೆ ಗುರು.
ಮತ್ತೊಂದು ಸ್ವಿಫ್ಟ್ ಡಿಸೈರ್ ಕೂಡ ನೋಡ್ತಾ ಇದ್ದೀವಿ. K fifty three Bangalore vehicle ಇದು ಕೂಡ. ಮಾಡಲ್ ಮೂರ್ತಿ ಅಣ್ಣ?
ಸರ್, ಇದು ಕೂಡ ತರ್ಟೀನ್ ಸಿಂಗಲ್ ಓನರ್ ಗಾಡಿ, L D power window ಒಂದು ಬರಲ್ಲ.
okay Okay.
ಮಿಕ್ಕಿದೆಲ್ಲ ಆಸ್ it is ಎಲ್ಲ ಬಂದೇ ಬರುತ್ತೆ. ಗಾಡಿನೂ ಕೂಡ ಇದು ತುಂಬಾ ಚೆನ್ನಾಗಿದೆ.
ಪ್ರೈಸ್ ಮೂರ್ತಿ ಅಣ್ಣ?
ಸರ್, ಇದು ಬಂದು ನಾಲ್ಕು ಲಕ್ಷ ಕೋಟಿಂಗ್ ಇರೋದು, ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡೋಣ.
ಮೂರ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಈ ಗಾಡಿ ಕೂಡ ಸಿಗ್ತದೆ. ಗಾಡಿ
ಸರ್, ಲೋನ್ ಬೇಕಾ ಸರ್ ಕಸ್ಟಮರ್? ಲೋನ್ ಕೂಡ ನಾನು ಮಾಡಿಸ್ಕೊಡ್ತೀನಿ ಸರ್.
ಲೋನ್ ಕೂಡ ಕೊಡ್ತೀರಾ?
ಏಯ್ಟಿ ಪರ್ಸೆಂಟ್ ಖಂಡಿತ ಮಾಡಿಸ್ಕೊಡ್ತೀನಿ ನಾನು.
ಏಯ್ಟಿ ಪರ್ಸೆಂಟ್ ಲೋನೇ ಆಗುತ್ತೆ ಗುರು ಈ ಗಾಡಿಗೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, ಕೆ ಜೀರೋ ಫೈವ್. ಮೂರ್ತಿ ಅಣ್ಣ, ಯಾವ್ದು ವೆಹಿಕಲ್ ಇದು?
ಸರ್, ಬ್ರೀಜಾ.
ಓಕೆ
ಬ್ರೀಜಾದಲ್ಲಿ ಏಯ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಓಡಿರೋದು ಬರೀ ಅರವತ್ಮೂರು ಸಾವಿರ.
Okay
accident free vehicle, replacement ಯಾವುದಿಲ್ಲ, ಗುಡ್ ಕಂಡೀಷನ್ ಗಾಡಿ.
ಓಕೆ
ತುಂಬಾ ಚೆನ್ನಾಗಿ ಮಾಡಿಕೊಂಡಿದ್ದಾರೆ ಕಸ್ಟಮರು. ಸರ್, ಇದು ಬಂದು ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಎಂಟು ಲಕ್ಷಕ್ಕೆ ಕೊಡ್ಸೋಣ ಸರ್.
ಹಾ ಎಂಟು ಲಕ್ಷ ರೂಪಾಯಿಗೆ ನಿಮ್ಗೆ ಸುಜುಕಿ ಬ್ರಿಜಾ ಬ್ಯಾಂಗ್ಳೂರ್ ವೆಹಿಕಲ್ ಅದುವೇ ಎಂಟು ಲಕ್ಷ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ.
ಎಂಟು ಲಕ್ಷ ರೂಪಾಯಿ ಕೊಡ್ಸೋಣ ಸರ್.
ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ಲೋನ್ ಕೂಡ ಆಗುತ್ತೆ. ಅದು Nexcar ಶೋರೂಮ್ ಅಲ್ಲಿ ಮಾತ್ರ ನಿಮ್ಗೆ ಇದು ಆಪ್ಷನ್ ಅವೈಲೇಬಲ್ ಇರುತ್ತೆ. ಒಂದು ಒಳ್ಳೆ Car ಗುರು ಇದು. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. ಮೂರ್ತಿ ಅಣ್ಣ, ಯಾವ್ದು ಇದು ವೆಹಿಕಲ್?
ಸರ್, ಇದು Grand i ten.
Okay, Grand i ten.
Grand i ten ಅಲ್ಲಿ ಸ್ಪೋರ್ಟ್ಸ್ ವೇರಿಯಂಟ್, push push button start ಇದು.
ಎರಡು ವೆಹಿಕಲ್ ಇದೆ ಹಾಗಾದ್ರೆ. ಓಕೆ
ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ
ವೆಲ್ ಮೇಂಟೆನೆನ್ಸ್ ಆಗಿದೆ, ಕಸ್ಟಮರ್ ತುಂಬಾ ಚೆನ್ನಾಗಿ ಮಾಡಿಕೊಂಡಿದ್ದಾರೆ. ಸರ್, ಇದು ಬಂದು ಮೂರು ಲಕ್ಷದ ಐವತ್ತೈದು ಸಾವಿರ ಕೋಟಿಂಗ್ ಇರೋದು, ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಮಾಡಿಸ್ಕೊಡೋಣ.
ಮೂರ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು top end vehicle Grand i ten ಕೂಡ ಸಿಗ್ತಾ ಇದೆ. ಎರಡು
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಮಾಡಿಸೋಣ.
ಮೂರ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಆಫರ್ ಗುರು. ಮೂರ್ತಿ ಅಣ್ಣ, ನೆಕ್ಸ್ಟ್ ಯಾವ್ದು ವೆಹಿಕಲ್ ಇದು?
ಸರ್, ಇದು ಬಂದು ಸಿಯಾಜ್.
ಓಕೆ ಹಾ
ಸಿಯಾಜ್ ಅಲ್ಲಿ ಡೆಲ್ಟಾ ವೇರಿಯಂಟ್, ಸೆವೆಂಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ತೊಂಬತ್ತೆರಡು ಸಾವಿರ ಓಡಿದೆ. ಇದು ಕೂಡ accident free vehicle, replacement ಆಗುತ್ತೆ.
ಪ್ರೈಸ್ ಮೂರ್ತಿ ಅಣ್ಣ?
ವೆಲ್ ಮೇಂಟೆನೆನ್ಸ್ ಆಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರು. ಸರ್, ಇದು ಐದು ಲಕ್ಷದ ನಲವತ್ತೈದು ಸಾವಿರ ಕೋಟಿಂಗ್ ಇರೋದು, ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಣ ಸರ್.
ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಇದು ಕೂಡ ನಿಮ್ಗೆ ಫೈನಲ್ ಆಗ್ತಾ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಇದು ಡಸ್ಟರ್ ಇದು?
Sir, Duster.
Okay, Duster ಹುಡುಕ್ತಾ ಇರೋರ್ಗೆ ಆ ವೆಹಿಕಲ್ ಕೂಡ ಇದೆ.
ಡಸ್ಟರ್ ಅದರಲ್ಲಿ ಏಯ್ಟಿ ಫೈವ್ ಪಿ ಎಸ್, ಒಳ್ಳೆ ಮೈಲೇಜ್ ಬರ್ತದೆ ಗಾಡಿ.
ಮಾಡೆಲ್ ಮೂರ್ತಿ ಅಣ್ಣ?
ಇದು ಗುಡ್ ಕಂಡೀಷನ್ ಗಾಡಿ, ಫೋರ್ಟೀನ್ ಫಿಫ್ಟೀನು ಸಿಂಗಲ್ ಓನರ್ ಗಾಡಿ.
ಹಾ ಓಕೆ
ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಆಗೋದಿಲ್ಲ, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ, ಒಳ್ಳೆ ಒಳ್ಳೆ ಮೈಲೇಜ್ ಬರುತ್ತೆ.
ಪ್ರೈಸ್ ಮೂರ್ತಿ ಅಣ್ಣ?
ನೈಂಟಿ ಪರ್ಸೆಂಟ್ ಟೈರ್ ಕಂಡೀಷನ್ ಇದೆ.
ಹಾ
ಸರ್, ಇದು ಬಂದು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ.
ಹಾ
ಬಜಾರ್ ರೇಟ್ ಹೇಳಲ್ಲ ನಾನು ಸರ್, ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮುಗಿಸ್ಕೊಡೋಣ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಫೋರ್ಟೀನ್ ಅಂಡ್ ಫಿಫ್ಟೀನ್ ಮಾಡಲು ಡಸ್ಟರ್ ಸಿಗ್ತಾ ಇದೆ ಗುರು. ಟೈರ್ ನೋಡ್ತಿದ್ರ, single owner vehicle.
ಸಿಂಗಲ್ ಓನರ್ ಗಾಡಿ sir, single Owner ಗಾಡಿ.
ಟೈರ್ ನೋಡ್ತಿದ್ರಲ್ಲ, ನೈಂಟಿ ಪರ್ಸೆಂಟ್ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಡಸ್ಟರ್ ಹುಡುಕ್ತಾರೋರ್ಗೆ ಒಂದು ಗುಡ್ ವೆಹಿಕಲ್ ಅಂತ ಹೇಳ್ಬೋದು. ವೆಹಿಕಲ್ ಯಾವ್ದು ಇದು?
ಸರ್, ಡಿಫ್ರೆಂಟ್ ಅಂತಂದ್ರೆ ಎಲೆಕ್ಟ್ರಿಕ್ ಗಾಡಿ ಸರ್ ಇದು.
ಎಲೆಕ್ಟ್ರಿಕ್
ಡೀಸೆಲ್ ಆಗಂಗಿಲ್ಲ, ಪೆಟ್ರೋಲ್ ಆಗಂಗಿಲ್ಲ, ಫಸ್ಟ್ ಕ್ಲಾಸ್ ಆಗೈತೆ, ಚಾರ್ಜ್ ಮಾಡ್ಕೊಂಡು ಓಡಿಸ್ತಾ ಇರೋದು ಸರ್.
ಚಾರ್ಜ್ ಮಾಡ್ಕೊಂಡು ಓಡಿಸ್ತಾ ಇರೋದೆ.
ಇದು ಅಷ್ಟೇ, ಇದು ಎಲೆಕ್ಟ್ರಿಕ್ ಗಾಡಿನೇ.
ಎರಡು ವೆಹಿಕಲ್ ಇದೆ ಎಲೆಕ್ಟ್ರಿಕ್.
ಹಾ, ಇದು ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್. ಇಲ್ಲ, ಈ ಗಾಡಿ ಬಂದಾಗ ವೈಟ್ ಬೋರ್ಡ್ ಇದ್ದಿತ್ತು, ಬಟ್ ಅದೇ ವೈಟ್ ಬೋರ್ಡ್ ಹಂಗೆ ಕಂಟಿನ್ಯೂ ಆಗಿದೆ
ಓಕೆ, ಎರಡು ವೆಹಿಕಲ್ ಇದೆ ಎಲೆಕ್ಟ್ರಿಕ್ ವೆಹಿಕಲ್. ಮಾಡೆಲ್ ಇದು?
ಸರ್. ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಒಂದು ಲಕ್ಷದ ಐವತ್ತೈದು ಸಾವಿರ ಕೋಟಿಂಗ್ ಇರೋದು, ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಕೊಡೋಣ.
ಸಿಂಗಲ್ ಓನರ್ ವೆಹಿಕಲ್. ಗುರು, ಒಂದ್ ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಸಿಗ್ತದೆ. ಎಲೆಕ್ಟ್ರಿಕ್, ಸುಮ್ ಚಾರ್ಜ್ ಮಾಡ್ಕೊಳ್ಳಿ, ಗಾಡಿ ಓಡಿಸ್ತಾರೆ, ತುಂಬಾನೇ ಬೆನಿಫಿಟ್ ಇರುತ್ತೆ. ಮತ್ತೊಂದು ಮೆರೂನ್ ಕಲರ್ ಇದೆ.
ಸರ್, ಇದಕ್ಕಿಂತ ಕಡಿಮೆ ಬೇಕಾ ಕಸ್ಟಮರ್ಗೆ?
ಅದು ಕೊಡ್ತೀರಾ?
ಸರ್, ಬರೀ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ತೊಂಬತ್ತು ಸಾವಿರ ರೂಪಾಯಿಗೆ ಎಲೆಕ್ಟ್ರಿಕ್ ವೆಹಿಕಲ್.
ಬರೀ ತೊಂಬತ್ತು ಸಾವಿರ ರೂಪಾಯಿ. ಹೌದು ಸರ್, ಬರೀ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಗುರು, ಬೈಕ್ ಪ್ರೈಸ್ ಅಲ್ಲಿ ನಿಮ್ಗೆ ಎಲೆಕ್ಟ್ರಿಕ್ ವೆಹಿಕಲ್ ತೊಂಬತ್ತು ಸಾವಿರ ರೂಪಾಯಿಗೆ. ಮಾಡಲ್ ಯಾವ್ದಿದು?
ಫೋರ್ಟೀನ್ ಮಾಡಲು ಸರ್.
ಫೋರ್ಟೀನ್, ಎರಡ್ ಸಾವಿರದ ಹದಿನಾಲ್ಕು, ತೊಂಬತ್ತು ಸಾವಿರ ರೂಪಾಯಿಗೆ ಎಲೆಕ್ಟ್ರಿಕ್ ವೆಹಿಕಲ್.
ಅದು ಎಲೆಕ್ಟ್ರಿಕ್ ಗಾಡಿನೇ, ಇದು ಎಲೆಕ್ಟ್ರಿಕ್ ಗಾಡಿನೇ.
ಯಾವ್ದು ಬೇಕಾದ್ರೂ ತಗೊಂಡ್ ಹೋಗ್ಬೋದು, ಎರಡು ವೆಹಿಕಲ್.
ಬರೀ ತೊಂಬತ್ತು ಸಾವಿರ ರೂಪಾಯಿ ತಗೊಂಡೋಗಿ ನ- ಬನ್ನಿ ನಮ್ಮ ನೆಕ್ಸಾ ಕಾರ್ಸ್ಗೆ.
ಓಕೆ, ಕೆ ಜೀರೋ ಟು ಮತ್ತೊಂದು ರಿಟ್ಜ್ ಕೂಡ ನೋಡ್ತಾ ಇದೀವಿ. ಮಾಡಲ್ ಮೂರ್ತಿಣ?
ಸರ್, ಇದು ಟೆನ್, ಸಿಂಗಲ್ ಓನರ್, ಎಪ್ಪತ್ತಾರು ಸಾವಿರ ಓಡಿದೆ. ಇದು ಕೂಡ ಡೀಸೆಲ್ ಗಾಡಿ, ಫಸ್ಟ್ ಕ್ಲಾಸ್ ಆಗೈತೆ.
ಓಕೆ, ಪ್ರೈಸ್? ಪ್ರೈಸ್?
ಸರ್, ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ವೆಹಿಕಲ್.
ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಮಾಡೋಣ.
ಮೂರ್ತಿ, ಯಾವ್ದು ವೆಹಿಕಲ್ ಇದು?
ಸರ್, ಇದು ಕ್ವಿಡ್ ಸರ್, ಕ್ಲೈಂಬರ್, ಅದರಲ್ಲೂ ಆಟೋಮೆಟಿಕ್ ಇದು.
ಕ್ವಿಡ್. ಓಕೆ.
ಸೆವೆಂಟೀನ್ ಮಾಡಲು ಗಾಡಿ, ತುಂಬಾ ಚೆನ್ನಾಗಿದೆ. ಐವತ್ತೆರಡು ಸಾವಿರ ಓಡಿದೆ, genuine meter, accident free vehicle, replacement ಯಾವುದಿಲ್ಲ.
ಹ್ಮ್
ಬರೀ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡೋಣ ಸರ್.
ಗುರು, ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ.
ಮೂರು ಲಕ್ಷ ಕೋಟಿಂಗ್ ಇರೋದು, ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡೋಣ ಬನ್ನಿ
ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಕ್ವಿಡ್ ಸಿಗ್ತಾ ಇದೆ. ಮೆಕ್ಯಾನಿಕ್ ಕರ್ಕೊಂಡ್ ಬನ್ನಿ, ಚೆಕ್ ಮಾಡಿಸ್ಕೊಂಡು ತಗೊಂಡ್ ಹೋಗ್ ಗುರು.
ಸರ್. ಖಂಡಿತ ಅದೊಂದು ನಾನು ಅದೊಂದು ನಾನು ಹೇಳಕ್ ಇಷ್ಟಪಡ್ತೀನಿ.
ಹೌದು.
ಏನ್ ಗೊತ್ತಾ, ಇದೊಂದು ಗಾಡಿ ಇಷ್ಟ ಆಯ್ತಾ ಕಸ್ಟಮರ್ಗೆ, ಮೆಕ್ಯಾನಿಕ್ ಸಮೇತ ಬಂದು ಟೆಸ್ಟ್ ಡ್ರೈವ್ ಮಾಡಿ, ಅವ್ರಿಗೆ ಇಷ್ಟ ಆಯ್ತು ಅಂತಂದ್ರೆ ಬನ್ನಿ, ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ.
ಹೌದು. ಹೌದು. ಹೌದು, ಮತ್ತೊಂದು ವೆಹಿಕಲ್ ನೋಡ್ತಾ ಇದ್ದೀವಿ. ಯಾವ್ದು ಮೂರ್ತಿ ಅಣ್ಣ ವೆಹಿಕಲ್ ಇದು?
ಸರ್, ಇದು ಇಂಡಿಕಾ ವಿಸ್ಟಾ.
ಇಂಡಿಕಾ ವಿಸ್ತಾ, ತುಂಬಾ ಜನ ಹುಡುಕ್ತಾ ಇರ್ತೀರಾ.
ಅದರಲ್ಲೂ quadra Quadrajet engine.
Okay, ಮಾಡಲು?
Nine ಮಾಡಲು, ಸಿಂಗಲ್ ಓನರ್ ಗಾಡಿ, ಟ್ವೆಂಟಿ ನೈನ್ ತರ್ಟಿವರೆಗೂ ಎಫ್ ಸಿ ರನ್ನಿಂಗ್ ಇದೆ. ಗುಡ್ ಕಂಡೀಷನ್ ಗಾಡಿ, ಡೀಸೆಲ್ ಗಾಡಿ sir.
Indica Vista diesel vehicle ತುಂಬಾ ಜನ ಹುಡುಕ್ತಾ ಇರ್ತೀರಾ ಗುರು. ಮೈಲೇಜ್ಗೆ ಒಂದು ಒಳ್ಳೆ ವೆಹಿಕಲ್. ಪ್ರೈಸ್ ಮೂರ್ತಿ ಅಣ್ಣ ಇದು?
ಸರ್, ಇದು ಒಂದು ಲಕ್ಷದ ಎಂಬತ್ತೈದು ಸಾವಿರ ಬೇಡ ನನಗೆ.
ಹಾ, ಇನ್ನೆಷ್ಟು ಮತ್ತೆ?
ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಒಂದ್ ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ Nexcar ಅಲ್ಲಿ ನಿಮ್ಗೆ ಟಾಟಾ ಇಂಡಿಕಾ ವಿಸ್ತಾ ಸಿಗ್ತಾ ಇದೆ ಗುರು. ಮತ್ತೊಂದು ವೆಹಿಕಲ್ innova. innova ಬೇಕಾ? ಅದು ಕೂಡ ಸಿಗ್ತದೆ ನಿಮ್ಗೆ. K zero one Bangalore vehicle. Model?
Sir, innova ಅಂದ್ರೆ innova ಅಂತಂತಂದ್ರೆ ಸಿಕ್ಸ್ ಸೀಟರ್ ವೆಹಿಕಲ್, ಸೆವೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾ. ಹಾ. ಸೆವೆನ್.
ಬರೀ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡೋಣ ಸರ್.
ಇದು ಒಂದೇನೋ ಇರೋದು? ಇನ್ನೊಂದಿದೆ innova?
ಇನ್ನೂ ಒಂದು ಗಾಡಿ ತೋರಿಸ್ತೀನಿ ಸರ್, ಇನ್ನೂ ಒಂದು ಗಾಡಿ ತೋರಿಸ್ತೀನಿ.
ಇನ್ನೂ ಒಂದಿದೆ ಅಂತ, ಎರಡು innova ಇದೆ. ಹಾ.
ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ.
ನಾಲ್ಕು ಲಕ್ಷಕ್ಕೆ ಒಂದು ಶಿಫ್ಟ್ ಶಿಫ್ಟ್ ಗಾಡಿ ಬರಲ್ಲ.
ಹೌದು, ನಾಲ್ಕು ಲಕ್ಷಕ್ಕೆ ಸಿಗಲ್ಲ.
ಬರೀ ನಾಲ್ಕು ಲಕ್ಷಕ್ಕೆ ಕೊಡ್ತೀನಿ.
ನಾಲ್ಕು ಲಕ್ಷ.
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ನಾಲ್ಕು ಲಕ್ಷಕ್ಕೆ ಕೊಡ್ತೀನಿ ಸರ್.
ನಾಲ್ಕು ಲಕ್ಷಕ್ಕೆ ನಿಮ್ಗೆ ಒಂದು innova ಸಿಗ್ತಾ ಇದೆ ಗುರು. ಅದು ಬ್ಯಾಂಗ್ಳೂರ್ ವೆಹಿಕಲ್, ಸಿಂಗಲ್.
ಅದು ಸಿಂಗಲ್ ಓನರ್ ಗಾಡಿ
ನಿಮ್ಗೆ ಮತ್ತೊಂದು Omni ಕೂಡ ಸಿಗ್ತಾ ಇದೆ. ಇದು K fifty three Bangalore vehicle, yellow board Omni ಇದು. ಮೂರ್ತಿಣ್ಣ, ಮಾಡಲ್ ಇದು?
ಸರ್? ಇದು ಟೆನ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ.
ಎಲ್ಲದಕ್ಕೂ ಯೂಸ್ ಆಗುತ್ತೆ. ಕ್ಯಾಟ್ರಿಂಗ್ ಆಗಿರ್ಬೋದು, ಲಗೇಜ್ ಹೊಡಿಯೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ.
ಹೌದು. ಹೌದು.
ಟೆನ್ನು ಸಿಂಗಲ್ ಓನರ್ ಗಾಡಿ. ಸರ್, ಇದು ಒಂದು ಲಕ್ಷದ ಐವತ್ತು ಸಾವಿರ ಕೋಟಿಂಗ್ ಇರೋದು.
ಹಾ.
ಫೈನಲ್ ಟು ಫೈನಲ್ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕೊಡೋಣ.
ಗುರು, ಒಂದ್ ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕ್ಯಾಶ್ ತಗೊಂಡ್ ಬಾ, ಒಂದು ಒಳ್ಳೆ ಗಾಡಿ Omni ಸಿಗ್ತಾ ಇದೆ.
ಸರ್, ಒಂದು, ಎರಡು, ಮೂರು, ಮೂರು ಗಾಡಿನೂ ಸೋಲ್ಡ್ ಸರ್.
ಇದು ಸೋಲ್ಡ್ ಇದು?
ಹಾಂ, ಸೋಲ್ಡ್.
innova ಆವಾಗಲೇ ಒಂದು ತೋರಿಸಿದ್ವಿ, ಮತ್ತೊಂದು ಕೂಡ ಇದೆ. ಕೆ ಜೀರೋ ತ್ರೀ, ಇದು ಬ್ಯಾಂಗ್ಳೂರ್ ವೆಹಿಕಲ್. ಮೂರ್ತಿಯಣ್ಣ, ಮಾಡಲ್ ಇದು?
ಸರ್, ಇದು ಬಂದು ಟೂ ತೌಸಂಡ್ ಸೆವೆನ್ ಮಾಡಲು, ವಿ ವರ್ಷನ್. ಇದು ಕೂಡ seven seater vehicle, first class ಆಗೈತೆ ಗಾಡಿ.
okay. ಹಾ.
ಟಾಪ್ ಎಂಡ್ ಮಾಡಲು ಸರ್.
ಹಾ
ಇದು ಬಂದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಇದು ಕೋಟಿಂಗ್ ಇರೋದು. ಓನರ್ ಮಾತ್ರ ನಾಲ್ಕು ಓನರ್ ಆಗಿದೆ. ಅದು ಸಿಂಗಲ್ ಓನರ್ ಗಾಡಿ.
ಓಕೆ ಹೌದು.
ಇದು ಕೂಡ ನಾಲ್ಕು ಲಕ್ಷ ಕೊಡೋಣ ಹೋಗಿ ಸರ್.
ನಾಲ್ಕು ಲಕ್ಷ ರೂಪಾಯಿಗೆ ನಿಮ್ಗೆ ಎರಡು innova ಸಿಗ್ತಾ ಇದೆ ಗುರು. ಬಾ, ಟೆಸ್ಟ್ ಡ್ರೈವ್ ಮಾಡು, ಯಾವ Car ಬೇಕಾದ್ರೆ ತಗೊಂಡೋಗು ಇನ್ನೋವಾದಲ್ಲಿ. ಸ್ಯಾಂಟ್ರೋ ಬೇಕಾ?
ಮೆಕ್ಯಾನಿಕ್ ಸಮೇತ ಬಂದು ಚೆಕ್ ಮಾಡಿಸ್ಕೊಂಡು ತಗೊಂಡೋಗ್ಲಿ ಸರ್, ಅವ್ರ ಖುಷಿ
ಹೌದು, ಸ್ಯಾಂಟ್ರೋ ಹುಡುಕ್ತಾ ಇದ್ದೀರಾ, ಮತ್ತೊಂದು ಸ್ಯಾಂಟ್ರೋ ಕೂಡ ಇದೆ ಇವರಲ್ಲಿ. K zero four Bangalore vehicle. ಮೂರ್ತಿಯಣ್ಣ, ಮಾಡಲ್ ಇದು?
ಸರ್. ಇದು ಬಂದು two thousand eight nine twenty ನೈನ್ವರೆಗೂ F C ಇದೆ.
Okay
G L A C power steering ಬರುತ್ತೆ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಟೈರ್ ಕಂಡೀಷನ್ ನೋಡೋದಾದ್ರೆ ಇನ್ನೂ ನಿಮಗೆ eighty percent percent tyre condition ಇದೆ ಸರ್.
ಓಕೆ
ಒಂದು ಲಕ್ಷದ ಅರವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಹೇಳಲ್ಲ, ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ನಾನು.
ಇನ್ನೆಷ್ಟು ಬೇಕು? ಒಂದ್ ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ.
ಮೂವತ್ತೈದು ಸಾವಿರ ರೂಪಾಯಿಗೆ ಫ್ರೆಶ್ ಎಫ್ ಸಿ ಇರೋಂಥ ಗಾಡಿ ನಾನು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ
ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಸ್ಯಾಂಟ್ರೋ. ಫೋರ್ಡ್ ಅಲ್ಲಿ ಒಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಮೂರ್ತಿಯಣ್ಣ, ಮಾಡಲ್ ಇದು?
ಸರ್. ಇದು ಬಂದು ಫೋರ್ಡ್ ಫಿಗೋ, ಅದರಲ್ಲೂ ಡೀಸೆಲ್ ಗಾಡಿ, ಟ್ವೆಲ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಹೌದು. ಹಾ ಹಾ
ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಹೇಳಲ್ಲ, ಬರೀ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ನಾನು.
ಓಕೆ ಎರಡು ಲಕ್ಷ
ಎರಡು ಲಕ್ಷಕ್ಕೆ ಡೀಸೆಲ್ ಗಾಡಿ, ಇಪ್ಪತ್ತೆರಡು ಮೈಲೇಜ್ ಬರತಕ್ಕಂಥ ಗಾಡಿನ ಎರಡು ಲಕ್ಷ ರೂಪಾಯಿ ನಾನು ಕೊಡ್ತೀನಿ
ಎರಡು ಲಕ್ಷ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ. ಒಳ್ಳೆ ಮಾಡೆಲ್ ವೆಹಿಕಲ್. ಮತ್ತೊಂದು ವ್ಯಾಗನರ್ ಕೂಡ ನೋಡ್ತಾ ಇದೀವಲ್ಲ, ತುಂಬಾನೇ ಚೆನ್ನಾಗಿದೆ ವ್ಯಾಗನರ್. ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ, ಯಾವ್ದು ಬೇಕಾದ್ರೆ ತಗೊಂಡ್ ಹೋಗ್ಬೋದು.
ಸರ್. ತುಂಬಾನೇ ಚೆನ್ನಾಗಿದೆ,
ಯಾವ ಕಲರ್ ಬೇಕೋ ಅದು ತಗೋಗ್ಬೋದು. ಬ್ಯಾಂಗ್ಳೂರ್ ವೆಹಿಕಲ್. ಮಾಡಲ್ ಮೂರ್ತಿ ಅಣ್ಣ?
ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಿರಲ್ವಾ, ನೈನ್ಟೀನ್ ಮಾಡಲ್ ಗಾಡಿ sir.
Nineteen model vehicle.
Nineteen model, single owner, V X I optional, single air bag ಬರುತ್ತೆ.
Okay Price
ಇದು ಕೂಡ ಗುಡ್ ಕಂಡೀಷನ್ ಆಗೈತೆ. ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಕೋಟಿಂಗ್ ಇರೋದು, ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಕೊಡೋಣ
ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ನೈನ್ಟೀನ್ ಮಾಡಲ್ ನಿಮಗೆ ವ್ಯಾಗನರ್ ಸಿಗ್ತಾ ಇದೆ ಗುರು.
ಸರ್. ಕಸ್ಟಮರ್ ಲೋನ್ ಬೇಕಾ ಸರ್?
ಹೌದು, ಏಯ್ಟಿ ಪರ್ಸೆಂಟ್ ಲೋನ್ ಕೂಡ ಆಗುತ್ತೆ.
ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿಸ್ಕೊಡ್ತೀನಿ
ಪ್ರತಿಯೊಂದು ವೆಹಿಕಲ್ ನಿಮಗೆ ಮಾಡಲ್ ಮೇಲೆ ಲೋನ್ ಕೂಡ ಸಿಗುತ್ತೆ. ಮೂರ್ತಿ, ನೆಕ್ಸ್ಟ್ ಯಾವ್ದು ವೆಹಿಕಲ್ ಇದು?
ಸರ್. ಇದು ಬಂದು Spark, Chevrolet Spark, ten, second owner, fresh F C ಆಗಿದೆ.
Spark.
ಟ್ವೆಂಟಿ ನೈನ್ವರೆಗೂ ಎಫ್ ಸಿ ಸಿಗುತ್ತೆ ಸರ್.
ಓಕೆ ಹಾ
ಇದು ಬಂದು ಟಾಪ್ ಎಂಡ್ ಮಾಡಲು, A C, power steering, power window, air bag ಎಲ್ಲ ಇದು ಸಾರಿ ಪವರ್ ವಿಂಡೋ ಎಲ್ಲ ಬರುತ್ತೆ ಸರ್.
ಹಾ
ಇದು ಫೈನಲ್ ಟು ಫೈನಲ್ ಬಂದು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ.
ಮೂವತ್ತು ಸಾವಿರ ರೂಪಾಯಿಗೆ ಆಗುತ್ತೆ
ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋ ಈ ಗಾಡಿ ಕೂಡ ಸಿಗ್ತಾ ಇದೆ.
ಸರ್. ಇವತ್ತು ಇವತ್ತಿನ ಇವತ್ತಿನ ದಿವಸ ಒಂದು ಟೂ ವೀಲರ್ ತಗೊಳಕ್ ಹೋದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ
ಹೌದು. ನೆಕ್ಸ್ಟ್ ಒಂದು ಮತ್ತೊಂದು ಜೆನ್ ಎಸ್ಟಿಲೋ ಕೂಡ ನೋಡ್ತಾ ಇದೀವಿ. ಮಾಡಲ್ ಮೂರ್ತಿ ಅಣ್ಣ ಇದು?
ಸರ್. ಇದು ಟೂ ತೌಸಂಡ್ ಸೆವೆನ್ ಮಾಡಲ್, ಇದು ಕೂಡ V X I, A C, power steering, power window ಎಲ್ಲ ಬರುತ್ತೆ.
ಓಕೆ
ಬರೀ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ.
ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ ಜೆನ್ ಎಸ್ಟಿಲೋ ಸಿಗ್ತಾ ಇದೆ ಗುರು.
ಟ್ವೆಂಟಿ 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 ಸೆವೆನ್ವರೆಗೂ ಎಫ್ ಸಿ ಇದೆ, ಇನ್ಶೂರೆನ್ಸ್ ಇದೆ, ಗಾಡಿನೂ ತುಂಬ ಚೆನ್ನಾಗಿದೆ, ಟೈರ್ ಕಂಡೀಷನ್ ನೈಂಟಿ ಪರ್ಸೆಂಟ್ ಇದೆ.
ಗಾಡಿ ಕಲರ್ ನೋಡಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾ ಇರೋರಿಗೆ ಹದಿನೈದು ಸಾವಿರ.
ಬರೀ ಒಂದು ಲಕ್ಷದ ಎಷ್ಟು ಸರ್ ನಾನು ಹೇಳಿದ್ದು? ಇನ್ನೂ ಐದು ಸಾವಿರ ಕಮ್ಮಿ ಮಾಡ್ಕೊಡ್ತೀನಿ, ಇನ್ನೂ ಐದು ಸಾವಿರ ಕಮ್ಮಿ ಮಾಡ್ಕೊಡ್ತೀನಿ ಬನ್ನಿ
ಇನ್ನೂ ಐದು ಸಾವಿರ ಬಿಟ್ಕೊಟ್ಬಿಡ್ತೀರಾ? ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಸಿಗ್ತದೆ ಗುರು. ಇಲ್ಲಿ ಕೂಡ ಹುಡುಕ್ತಾ ಇರ್ತೀರಾ ತುಂಬಾ ಜನ, ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಮೈಲೇಜ್ ಗುಡ್ ಮೈಲೇಜ್ ಗುರು ಇದು. K fifty one Bangalore vehicle. ಮೂರ್ತಿಯಣ್ಣ, ಮಾಡಲ್ ಇದು?
sir. Two thousand thirteen model, single owner, V X I, accident free vehicle, replacement replacement ಯಾವುದಿಲ್ಲ, ಗುಡ್ ಕಂಡೀಷನ್ ಆಗೈತೆ ಗಾಡಿ ಸರ್.
Okay
ಇದು ಬಂದು ಕಸ್ಟಮರ್ ಕೋಟಿಂಗ್ ಬಂದು ಮೂರು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾರೆ. ಒಂದು ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಮಾಡಿಸ್ಕೊಡೋಣ.
ಮೂರ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಸಿಂಗಲ್ ಓನರ್ ವೆಹಿಕಲ್ ಮೂರ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು
ಸಿಂಗಲ್ ಓನರ್ ಗಾಡಿ ಸರ್. ಸರ್ ಕಸ್ಟಮರಿಗೆ ಲೋನ್ ಬೇಕಾ ಸರ್? ಖಂಡಿತ ಏಯ್ಟಿ ಪರ್ಸೆಂಟ್ ಲೋನ್ ನಾನು ಮಾಡಿಸ್ಕೊಡ್ತೀನಿ
ಏಯ್ಟಿ ಪರ್ಸೆಂಟ್ ಲೋನ್ ಕೂಡ ಆಗುತ್ತೆ ಈ ವೆಹಿಕಲ್. ಸ್ಕೋಡಾ ರಾಪಿಡೋ ಕೂಡ ನೋಡ್ತಾ ಇದೀವಿ. K zero five Bangalore vehicle ಕೂಡ ಇದು. ಮೂರ್ತಿಯಣ್ಣ, ಮಾಡಲ್ ಇದು?
ಸರ್. ಇದು ಬಂದು two thousand twelve model, second owner, diesel ಗಾಡಿ, ತುಂಬ ಚೆನ್ನಾಗಿದೆ ಗಾಡಿ.
ಓಕೆ
ಸರ್, ಇದು ಒಂದು ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ.
ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತಾ?
ಕಸ್ಟಮರ್ ಕೋಟಿಂಗ್ ಬಂದು ಸರ್, ಗಾಡಿನೂ ತುಂಬಾ ಚೆನ್ನಾಗಿದೆ, ಒರಿಜಿನಲ್ ಇದೆ.
ಟೈರ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ನೈಂಟಿ ಪರ್ಸೆಂಟ್. ಹೌದು,
ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ದೇ ಇರ್ತವೆ.
ಅದು ಇದ್ದೇ ಇರುತ್ತೆ.
ನೀವು ಯಾವುದೇ ಗಾಡಿ ತಗೊಂಡ್ರು ಸಣ್ಣ ಪುಟ್ಟ ಸ್ಕ್ರಾಚಸ್ ಇರ್ತದೆ.
ಹೌದೌದು.
ಒಂದು ಐದರಿಂದ ಹತ್ತು ಸಾವಿರ ಖರ್ಚು ಮಾಡ್ಕೋಬೇಕಾಗತ್ತೆ.
ಪ್ರೈಸ್ ಮೂರ್ತಿ ಅಣ್ಣ ಇದು?
ಸರ್, ಇದು ಬಂದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿಂಗ್ ಇರೋದು, ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾಡಿಸ್ಕೊಡಿ.
ಸ್ಕೋಡಾ ರಾಪಿಡ್ ಅಲ್ಲಿ ನಿಮ್ಗೆ ಈ ವೆಹಿಕಲ್ ಕೂಡ ಹುಡುಕ್ತಾ ಇರೋರಿಗೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಗಾಡಿ ಸಿಗ್ತಾ ಇದೆ. ಅರವತ್ತು ಸಾವಿರ ರೂಪಾಯಿ ಫೈನಲ್ ನಿಮ್ಗೆ ಇದು.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಏನು ಬೇಡ, ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾಡಿ. ಕಸ್ಟಮರ್ ಖುಷಿಯಾಗಿ ತಗೊಂಡು ಹೋಗ್ಬೇಕು. ನಮ್ಮಲ್ಲಿ ನೆಕ್ಸಾ ಕಾರ್ಸಿಗೆ ಬಂದರೆ ಪರವಾಗಿಲ್ಲಪ್ಪ, ಒಳ್ಳೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ ಅಂದ್ಬಿಟ್ಟು ಕಸ್ಟಮರ್ ಖುಷಿಯಾಗಿ ತಗೊಂಡು ಹೋಗ್ಬೇಕು ನಮ್ಮಲ್ಲಿ.
ಓಕೆ, ಪ್ರತಿಯೊಂದು ವೆಹಿಕಲ್ ಕೂಡ ನಿಮ್ಗೆ ಯಾವ್ದು ಬೇಕಾದ್ರೂ ತರ್ಸ್ಕೊಡ್ತಾರೆ. ಬನ್ನಿ, ಮೆಕ್ಯಾನಿಕ್ ಕರ್ಕೊಂಬನ್ನಿ, ಜೊತೆಗೆ ಒಂದು ಟೆಸ್ಟ್ ಡ್ರೈವ್ ಮಾಡಿ. ಒಂದು ಬೆಸ್ಟ್ Car ಅಂತೂ ಮೂರ್ತಿ ಅಣ್ಣನ ಕಡೆಯಿಂದ ನಮ್ಮ ವ್ಯೂವರ್ಸ್ ಬಂದ್ರೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಮೂರ್ತಿ ಅಣ್ಣ, ಮತ್ತೊಂದು ಬ್ಲಾಕ್ ಕಲರ್ ಸ್ಯಾಂಟ್ರೋ ಕೂಡ ನೋಡ್ತಾ ಇದೀವಿ. ಮಾಡಲ್ ಇದು?
ಸರ್ ಸ್ಯಾ ಇದು ಸ್ಯಾಂಟ್ರೋ ಬಂದು two thousand eight ಮಾಡಲು, single owner, G L S.
okay, ಹ್ಮ್
ಗಾಡಿ ಗುಡ್ ಕಂಡೀಷನ್ ಆಗೈತೆ. ಓಡಿರೋದು ಎಂಬತ್ನಾಲ್ಕು ಸಾವಿರ, ಅದರಲ್ಲೂ ಆಟೋಮೆಟಿಕ್ಕು.
ಪ್ರೈಸ್ ಮೂರ್ತಿ ಅಣ್ಣ?
ಬಜಾರಲ್ಲಿ ತುಂಬ ಜನ ಸ್ಯಾಂಟ್ರೋ ಆಟೋಮೆಟಿಕ್ ಕೇಳ್ತಾ ಇರ್ತಾರೆ. ಸರ್, ಒಂದು ಲಕ್ಷ ತೊಂಬತ್ತೈದು ಸಾವಿರ ಕೋಟಿಂಗ್ ಇರೋದು, ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಆಗುತ್ತೆ.
ಆಟೋಮೆಟಿಕ್, ಹೌದು. ಒಂದ್ ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ Single owner vehicle Santro, ಅದು ಆಟೋಮೆಟಿಕ್, ಕಲಿಯೋಕೆ ಒಳ್ಳೆ ವೆಹಿಕಲ್, ಲೇಡೀಸ್ ಅವ್ರಿಗೆ ತುಂಬಾನೇ ಚೆನ್ನಾಗಿದೆ ಗುರು ಗಾಡಿ.
ಸಿಂಗಲ್ ಓನರ್ ಗಾಡಿ sir.
ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಮೂರ್ತಿ ಅಣ್ಣ, ಯಾವ್ದು ಇದು ವೆಹಿಕಲ್?
ಸರ್, ಇದು ಬಂದು ಚವರ್ಲೆಟ್ ಎಂಜಾಯ್. ನಾನು ಅವರೇ ತೋರಿಸಿದ್ದು ಡೀಸೆಲ್, ಇದು ಪೆಟ್ರೋಲ್.
Okay, okay,
ಇದು top end model, A C, power steering, power window, mag wheel, air bag ಎಲ್ಲ ಬರುತ್ತೆ.
okay
Accident free vehicle, original paint ಎಲ್ಲ ಐತೆ ಸರ್ ಇದು.
ಓಕೆ ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ತರ್ಟೀನ್ ಮಾಡಲು, ಸೆಕೆಂಡ್ ಓನರು, ತುಂಬ ಚೆನ್ನಾಗಿದೆ ಗಾಡಿ.
ಹಾ
ಕಸ್ಟಮರ್ ಮೂರು ಲಕ್ಷ ಬೇಕು ಅಂತಾರೆ.
ಹಾ
ಸರ್, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಮಾಡಿಸೋಣ ಬನ್ನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ಸೋಣ.
ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಪೆಟ್ರೋಲ್ ವೆಹಿಕಲ್, ಒಂದು ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಪ್ರತಿಯೊಂದು Car.